ಸರ್, ಇವತ್ತು KMF ನ ಹಾಲಿ ನಿರ್ದೇಶಕರಾಗಿ ತಾವು ಕೆಲಸ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ.
ಹೌದು.
ಸೊ ತಮಗೆ ಯಾವ ರೀತಿ ಅನಿಸ್ತಾ ಇದೆ?
ನಮಗೆ ಈಗ KMFನಲ್ಲಿ ನಿರ್ದೇಶಕರಾಗಿದ್ದಕ್ಕೆ ಒಳ್ಳೆ ತುಂಬ ನಮಗೆ ಹೆಮ್ಮೆ ವಿಷಯ.
ಓಕೆ.
ಈಗಾಗಲೇ ಏನಾಯ್ತಂದ್ರೆ, ನಮ್ಮ 8 ತಾಲೂಕಿನಲ್ಲಿ ಒಬ್ಬೊಬ್ಬರು ನಮ್ಮ ನಿರ್ದೇಶಕರಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ನಮ್ಮ ಕಾಂಗ್ರೆಸ್ ನಿರ್ದೇಶಕರು 6 ಮಂದಿ.
6 ಮಂದಿ ಇದ್ದಾರೆ.
6 ಮಂದಿ, ಇಬ್ಬರು BJP ಅವರು.
ಓಕೆ.
ಈಗ ನಾವು ಎಲ್ಲ ಮಾಡ್ತಾ ಹೋದೆವು. ಸದ್ಯದಲ್ಲೇ ಸಮಸ್ಯೆ ಸ್ವಲ್ಪ ಇದೆ, ಅದನ್ನು ಸರಿಪಡಿಸಿ ಮುಂಬರುವ ದಿನಗಳಲ್ಲಿ ನಮ್ಮ ಹಾವೇರಿ ಒಕ್ಕೂಟವನ್ನು ಲಾಭದಾಯಕವಾಗಿ ಮಾಡ್ಬೇಕನ್ನೋ ಉದ್ದೇಶ ನಮ್ಮದಿದೆ.
ಓಕೆ. ಓಕೆ.
ಅದೇ ಥರನಾಗಿ ನಾವು ಸಹಿತ ಎಲ್ಲರೂ ಸಹಿತ ಡೈರೆಕ್ಟರ್ಗಳು ಆ ಬಗ್ಗೆ ಕಾಳಜಿ ವಹಿಸಿ ಇದು ಮಾಡ್ತಾ ಇದ್ದೀವಿ.
ಓಕೆ.
ಅದೇ ಥರನಾಗಿ ಸಹಿತ ನಮಗೇನಪ್ಪ ಸ್ವಲ್ಪ ಮಾರ್ಕೆಟ್ ಬಗ್ಗೆ ಸ್ವಲ್ಪ ಸಮಸ್ಯೆ ಆಗಿದೆ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ನಮ್ಮ ಬೆಂಗಳೂರು KMFನ ಡೈರೆಕ್ಟರ್ ಇದು ಅಧ್ಯಕ್ಷರಾಗಿರ್ಬೋದು ಮತ್ತು MD ಅವರು ಕೂಡ ಇವತ್ತು ದಿವಸ ಮಾತಾಡಿ ನಮ್ಮ ಬಾಂಬೆ ಮತ್ತು
ಓಕೆ. ಹ್ಮ್ ಹ್ಮ್
ಹುಬ್ಬಳ್ಳಿ ಮಾರ್ಕೆಟ್ಗಳನ್ನು ಇವತ್ತು ನಾವು ತಗೋಬೇಕು ಅಂತ ವಿಚಾರ ಐತೆ.
ಓಕೆ.
ಅವು ತಗೊಂಡಿದ್ದೇ ಅದರಲ್ಲಿ ನಮ್ಮ ಒಕ್ಕೂಟ ಮುಂಬರೋಕೆ ಕಾರಣ ಏನು ತೊಂದರೆ ಆಗೋದಿಲ್ಲ ಅಂತ ಹೇಳತ್ತ ಇವತ್ತಿನ ದಿವಸ.
ಹ್ಮ್ ಹ್ಮ್ ಅಂದ್ರೆ ನೀವು ಮೂಲತಃನೇ ರೈತಾಪಿ ಕುಟುಂಬದವರು.
ಹೌದು, ರೈತಾಪಿ ಕುಟುಂಬ.
ತಂದೆಯವ್ರು ಏನ್ ಮಾಡ್ತಾ ಇದ್ರು ಸರ್?
ಅವರು ರೈತಾಪಿನೇ, ಅವ್ರು ರೈತಾಪಿ.
ರೈತಾಪಿ ಜೀವನ. ಅಂದ್ರೆ ಅವ್ರು ರಾಜಕಾರಣದಲ್ಲಿ ಗುರುತಿಸ್ಕೊಂಡಿದ್ರ?
ಅವರು ವ್ಯವಸಾಯ ಇತ್ತು, ಆದ್ರೆ ನಾವು ಬಂದಮೇಲೆ ಕೃಷಿ ಮಾಡ್ತಾ ಬಂದ್ವಿ.
ಓಕೆ.
ತೆಂಗು, ಅಡಿಕೆ, ಇವೆಲ್ಲವನ್ನು ಮಾಡ್ತಾ ಬಂದಿದ್ದೀವಿ.
ಅಂದ್ರೆ ಎಲ್ಲ ಒಂದು ಮಿಶ್ರ ಬೆಳೆಯನ್ನ ಬೆಳಿತೀರಾ ನೀವು?
ಬೆಳಿತೀವಿ.
ಓಕೆ. ಹಾಗಾದ್ರೆ ತಾವು ಕೂಡ ರೈತಾಪಿ ಜೀವನದಿಂದ ಈ ಒಂದು ಅಧಿಕಾರ ಸ್ಥಾನಮಾನದಲ್ಲಿ ಕೂತು ಇವತ್ತು ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೀರಿ.
ಹೌದು ಹೌದು ಹೌದು.
ಬಹಳ ಖುಷಿ ತಂದಿದೆ.
ಅದೇ ಅದೇ.
ಆದ್ರೆ ನೀವು ಕೂಡ ಇದೇ ಒಂದು ಕಾಂಗ್ರೆಸ್ ಪಕ್ಷದ ಈ ಒಂದು ಭಾಗದ ಮುಖಂಡರಾಗಿರೋ ಕಾರಣ ನಿಮ್ಮ ನಾಯಕರಾದಂತಹ UV Banakar ಅವರು, ಮಾನ್ಯ ಹಾಲಿ ಶಾಸಕರ ಬಗ್ಗೆ ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸೋದಾದ್ರೆ ನಮ್ಮ ಒಂದು ವಾಹಿನಿ ಮುಖೇನ ಏನ್ ಅಭಿಪ್ರಾಯ ವ್ಯಕ್ತಪಡಿಸ್ತೀರಿ?
ಹಾಂ. ಇಲ್ಲ, ನಮ್ಮ ಶಾಸಕರು ಇವತ್ತಿನ ದಿವಸ ಎಲೆಕ್ಷನಲ್ಲಿ ಗೆದ್ದು ಬಂದಿದ್ದಾರೆ.
ಓಕೆ.
ಇವತ್ತಿನ ದಿವಸ 15,000 ಮತಗಳಿಂದ ಅವರು ಆರಿಸಿ ಬಂದಿದ್ದಾರೆ.
ಹೌದು.
ಯಾವ ಒಂದು ನಮ್ಮ ತಾಲೂಕಿನ ಕೆಲಸ ಕಾರ್ಯಗಳಲ್ಲಿ ಸಹಿತ ನಿರತವಾಗಿ ಸತತವಾಗಿ ಅವರು ಶ್ರಮ ವಹಿಸ್ತಾ ಇದ್ದಾರೆ.
ಓಕೆ.
ಅಂತ ಶಾಸಕರು ಯಾರಿಗೂ ಸಹಿತ ಇವತ್ತಿನ ದಿವಸ ಯಾರು ಓಟ್ ಹಾಕದೇ ಇರ್ಬೋದು, ಓಟ್ ಹಾಕ್ಲಿಲ್ಲದೇ ಇರ್ಬೋದು, ಅದರ ಬಗ್ಗೆ ಕಾಳಜಿ ವಹಿಸಿ ಇವತ್ತಿನ ದಿವಸ ಕೆಲಸ ಮಾಡಿಕೊಡುವಂಥ ಕೆಲಸ ಮಾಡ್ತಾರೆ.
ಓಕೆ.
ಅವರಿಗೆ ಯಾವುದು ಸಹಿತ ಒಂದು ನಮ್ಗೆ ಓಟ್ ಹಾಕಿಲ್ಲಪ್ಪ ಅಂತ ಹೇಳ್ಕೊಂಡು ಅವ್ರ ಮ್ಯಾಲ ನಮ್ಮ ಒಂದು ಇದು ಅಧಿಕಾರ ಚಲಾಯಿಸೋದು ಮಾಡೋದು ಅಂಥ ವಿಷಯಗಳನ್ನು ಯಾವೂ ಇಲ್ಲ.
Okay. Okay.
ಅವರು ನಮ್ಮ ತಾಲೂಕಿನ ಒಂದು ಸೇವೆಯನ್ನು ಮಾಡಲಿಕ್ಕೆ ದೇವರು ಇನ್ನೂ ಹೆಚ್ಚಿನ ಕಾಲ ಅವರಿಗೆ ಅವಕಾಶ ಮಾಡಿಕೊಡಲಿ, ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಅವ್ರು ಕಾಪಾಡಲಿ ಅನ್ನೋ ಒಂದು ಉದ್ದೇಶದಿಂದ ಹೇಳ್ತಾರೆ.
Okay. Yes. ಅಂದ್ರೆ ನಿಮಗೂ ಹಾಗೆ ಮುಂದಿನ ದಿನಮಾನಗಳಲ್ಲಿ ಒಂದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಹಾಗೂ ಗ್ರಾಮ ಪಂಚಾಯತಿ ಚುನಾವಣೆಗಳು ಇನ್ನೇನು ಎದುರಾಗ್ತವೆ ಅನ್ನೋ ಒಂದು ಅನಿಸಿಕೆ ಸರ್ಕಾರ ವ್ಯಕ್ತಪಡಿಸಿದೆ.
ಹೌದು. ಅದೇ.
ಆದ್ರೆ ಇದ್ರ ಬಗ್ಗೆ ಶಾಸಕರಿಗೆ ಬೆಂಬಲ ಸೂಚಿಸೋದಾದ್ರೆ ನೀವು ನಿಮ್ಮ ಒಂದು ಹಿರೇಕೆರೂರು ತಾಲೂಕಿನ ಮಹಾಜನತೆಯಲ್ಲಿ ನೀವು ಏನ್ ಕೇಳ್ಕೊಳ್ತೀರಾ?
ನಾವು ಏನಂತ ಹೇಳಿದ್ರೆ, ಈಗಾಗಲೇ ಗ್ರಾಮ ಪಂಚಾಯತಿ ಬರ್ಬೋದು, ಜಿಲ್ಲಾ ಪಂಚಾಯತಿ ಬರ್ಬೋದು, ತಾಲೂಕ್ ಪಂಚಾಯತಿ ಬರ್ಬೋದು, ಪಟ್ಟಣ ಪಂಚಾಯತಿ ಬರ್ಬೋದು.
ಎಸ್, ಹೌದು.
ಇವೆಲ್ಲವೂ ಸಹಿತ ನಮ್ಮ ಶಾಸಕರು ಯಾವ ಕ್ಯಾಂಡಿಡೇಟ್ಗಳನ್ನು ಅವರು ಹೇಳ್ತಾರೆ, ನಿಲ್ಲಿಸ್ತಾರೆ ಅಂತ ಇವರಿಗೆ ಕ್ಯಾಂಡಿಡೇಟ್ಗಳಿಗೆ ನಾವು ಬೆಂಬಲವನ್ನು ಸೂಚಿಸಿ ಅವ್ರು ಗೆಲ್ಲುವಂಥ ಮುಖಾಂತರ ನಾವು ದುಡಿತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ ಇವತ್ತು.
ಎಸ್, ಓಕೆ ಓಕೆ, ಖಂಡಿತ ಒಳ್ಳೆಯ ವಿಚಾರವನ್ನು ಹಂಚಿಕೊಂಡಿದ್ದೀರಾ ನಮ್ಮ ಒಂದು ವಾಹಿನಿ ಮುಖೇನ.
ಅದ.
ತಮಗೆ ಧನ್ಯವಾದಗಳು sir.
Thank you sir, thank you, thank you.
Thank you, thank you.